ನಮಸ್ಕಾರ, ಎಐ ನ್ಯೂಸ್ಗೆ ಸ್ವಾಗತ. ನಾನು ರಕ್ಷಿತಾ. ಇಂದು ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘ shimogga ನಗರ ಸಮಿತಿಯ ವತಿಯಿಂದ shimogga ನಗರದ ಡಬಲ್ ರೋಡಿನಲ್ಲಿರುವ ಜ್ಯೋತಿ ಟ್ರಾನ್ಸ್ಪೋರ್ಟ್ನಲ್ಲಿ ಮೋಟಾರ್ ಸಾರಿಗೆ ಸಂಬಂಧಿಸಿದ ಕಾರ್ಮಿಕರ ನೋಂದಾವನ ಕಾರ್ಯಕ್ರಮಕ್ಕೆ ಜ್ಯೋತಿ ಟ್ರಾನ್ಸ್ಪೋರ್ಟ್ ಮಾಲೀಕರಾದ ಜ್ಯೋತಿ ಪ್ರಕಾಶ್ ಮತ್ತು shimogga ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳಾದ ವೇಣುಗೋಪಾಲ್ ರವರು ಚಾಲನೆ ನೀಡಿದರು.
ಮೋಟಾರ್ ಸಾರಿಗೆ ಸಿಬ್ಬಂದಿ ವರ್ಗದ ಕಾರ್ಮಿಕರಿಗೆ ನೋಂದಣಿ ಕಾರ್ಯಕ್ರಮವನ್ನು ಚಾಲನೆ ನೀಡ್ತಾ ಇದ್ದೇವೆ ಈ ದಿನ. ಈ ಚಾಲನೆಗೆ ಅತಿ ಮುಖ್ಯವಾದಂತ ವ್ಯಕ್ತಿ ನಮ್ಮ ಕಾರ್ಮಿಕ ಸಂಘಕ್ಕೆ ಬ್ಯಾಕ್ ಬೋನ್ ಅಂತಾನೆ ಹೇಳ್ಬೋದು. ಅವರ ಅಡಿಯಲ್ಲಿ ನಾವು ಈ ದಿನ ಹಮಾಲಿ ಮತ್ತೆ ಡ್ರೈವರ್ಗಳಿಗೆ ಎಲ್ಲ ಚಾಲನೆ ಕೊಡ್ತಾ ಇದ್ದೀವಿ. ತುಂಬಾ ಖುಷಿ ತರೋ ದಿನ ಇವತ್ತು. ಜ್ಯೋತಿ ಪ್ರಕಾಶ್ ಅಣ್ಣವ್ರಿಗೆ ಸ್ವಾಗತ. ತುಂಬಾ ಒಳ್ಳೆಯ ಉದ್ದೇಶದಿಂದ ನಾವು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದಿಂದ ತಮ್ಗೆಲ್ಲ ಕಾರ್ಮಿಕರ ಕಾರ್ಡ್ ಮಾಡಿಸ್ಕೊಡೋದಕ್ಕಾಗಿ ನಾವು ಇಲ್ಲಿ ನೆರೆದಿರ್ತೀವಿ. ಅದಕ್ಕೆ ನಮ್ಮ ಜ್ಯೋತಿ ಅಣ್ಣವರು ತುಂಬಾ ಸಪೋರ್ಟ್ ಆಗಿದ್ದಾರೆ. ನಿಮ್ಗೆಲ್ಲ ಡೆತ್ ಕ್ಲೈಮ್ನ ಕೊಡ್ಸೋದಕ್ಕೆ ಅವರು ಮುಂಚೂಣಿಯಲ್ಲಿ ನಮ್ ಜೊತೆ ಕಾರ್ಯನಿರ್ವಹಿಸಕ್ಕೆ ನಮ್ ಜೊತೆ ಇದ್ದಾರೆ. ತಮ್ಗೆಲ್ಲ ಡೆತ್ ಕ್ಲೈಮ್ ಕೊಡ್ಸೋಕ್ಕಾಗಿ ನಾವು ಈ ದಿನ ಇಲ್ಲಿ ಸಭೆಯನ್ನ ಸೇರಿದೀವಿ.
ಸರ್ ಇಸ್ಕೊಳ್ಳಿ.
ಈ ಸಂದರ್ಭದಲ್ಲಿ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಸಂಸ್ಥಾಪಕ ಗೌರವ ಅಧ್ಯಕ್ಷರಾದ ಕುಪೇಂದ್ರ ಆಯನೂರು, ರಾಜ್ಯ ಅಧ್ಯಕ್ಷರಾದ ಪ್ರದೀಪ್ ಹೊನ್ನಪ್ಪ, ಜಿಲ್ಲಾಧ್ಯಕ್ಷೆ ಶ್ರೀಮತಿ ಸುರೇಖಾ ಪಾಲಾಕ್ಷಪ್ಪ, ತಾಲೂಕು ಅಧ್ಯಕ್ಷರಾದ ಚಂದ್ರಶೇಖರ್, ಲೋಡ್ ಅನ್ಲೋಡ್ ಕಾರ್ಮಿಕರ ಸಂಘದ ಅಧ್ಯಕ್ಷ ಹುಸೇನ್, ಕಾರ್ಮಿಕ ನಿರೀಕ್ಷಕರಾದ ರಘು ಮತ್ತು ಇತರರು ಹಾಜರಿದ್ದರು. ಹಾಗೂ ಈ ಯೋಜನೆಯ ಅನುಷ್ಠಾನಗೊಳಿಸಿದ ಕಾರ್ಮಿಕ ಸಚಿವರಾದ ಸಂತೋಷ್ ಲಾಡ್ ಅವರಿಗೆ ಅಭಿನಂದಿಸಲಾಯಿತು.
ಇವತ್ತು ನಾವು ಕಾರ್ಮಿಕ ಇಲಾಖೆಯಿಂದ ಹಾಗೂ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಮಂಡಳಿಯಿಂದ ನಾವು ಏನು ಮಾಡ್ತಿದ್ದೀವಿ ಅಂತಂದರೆ, ಕರ್ನಾಟಕ ರಾಜ್ಯ ವಾಹನ ಮೋಟಾರ್ ಸಾರಿಗೆಯಲ್ಲಿ ಕಾರ್ಯನಿರ್ವಹಿಸ್ತಿರುವಂಥ ಈಗ ನಿರ್ವಾಹಕರಾಗಿರ್ಬೋದು, ಡ್ರೈವರ್ಗಳಾಗಿರ್ಬೋದು, ಲೋಡು ಅನ್ಲೋಡಿಂಗಿನ ಸಿಬ್ಬಂದಿ ವರ್ಗದವರಾಗಿರ್ಬೋದು, ಪಂಚರ್ ವರ್ಕ್ ಮಾಡುವಂಥರಾಗಿರ್ಬೋದು, ಗ್ಯಾರೇಜ್ ವರ್ಕ್ ಮಾಡುವಂಥರಾಗಿರ್ಬೋದು, ಇಂಥ ಎಲ್ಲರನ್ನೂ ನಾವು ಏನು ಮಾಡ್ತೀವಿ ಅಂತಂದರೆ ನಮ್ಮ ಈ ಅಸಂಘಟಿತ ಕಾರ್ಮಿಕ ವರ್ಗದಲ್ಲಿ ಅವರನ್ನು ನೋಂದಣಿ ಮಾಡುವಂಥ ಕೆಲಸವನ್ನು ನಾವು ಮಾಡ್ತಾ ಇದ್ವಿ. ಹಾಗಾಗಿ ಇವತ್ತು ನಾವು ನಿಮ್ಮನ್ನೆಲ್ಲ ಇಲ್ಲಿ ಸೇರಿರೋ ಉದ್ದೇಶ ಅದೇ ಉದ್ದೇಶ ಆಗುತ್ತೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಏನು ಮಾಡಬೇಕಂದ್ರೆ ಮೊದಲಿಗೆ ನಮ್ಮ ಅಸಂಘಟಿತ ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿಯಲ್ಲಿ ತಾವೆಲ್ಲರೂ ಫಸ್ಟು ನೋಂದಣಿ ಆಗಬೇಕು. ಆ ನೋಂದಣಿ ಆಗಬೇಕಂತ ಉದ್ದೇಶದಿಂದ ನಾವೇನು ಮಾಡ್ತೀವಿ ಅಂತಂದರೆ ನಿಮ್ಗೆಲ್ಲರಿಗೂ ಒಂದು ಫಾರ್ಮನ್ನು ಕೊಡ್ತಾ ಇದ್ದೀವಿ. ಈ ಫಾರ್ಮಲ್ಲಿ ತಾವೆಲ್ಲರೂ ತಮ್ಮ ಸಂಘಟನೆಯಿಂದ, ಎಕ್ಸಾಂಪಲ್ ಈಗ ಹಮಾಲಿಗಳು ಇದ್ದರು ತಮ್ಮ ಸಂಘಟನೆ ಇದೆ, ಅಧ್ಯಕ್ಷರಿದ್ದಾರೆ. ಆ ಅಧ್ಯಕ್ಷರ ಮುಖಾಂತರ ನಿಮ್ಮ ಸಂಘಟನೆ ಮುಖಾಂತರ ನಾವು ಇಷ್ಟು ಜನ ಹಮಾಲಿ ಮತ್ತು ಲೋಡು ಅನ್ಲೋಡ್ ವರ್ಕರ್ಸ್ ಇದ್ದಾವೆ ಅನ್ನೋ ಒಂದು ಮಾಹಿತಿಯನ್ನು ಕೊಟ್ಟಾಗ ಇಲಾಖೆಯಲ್ಲಿ ತಮಗೆ ಅಂತ ಒಂದು ಸ್ಮಾರ್ಟ್ ಕಾರ್ಡನ್ನು ಕೊಡುವಂಥ ಒಂದು ಯೋಜನೆಯನ್ನು ಜಾರಿ ತರ್ತಾ ಇದೆ. ಆ ಸ್ಮಾರ್ಟ್ ಕಾರ್ಡನ್ನು ಕೊಡುತ್ತೆ. ಆ ಸ್ಮಾರ್ಟ್ ಕಾರ್ಡಿಂದ ಏನು ನಿಮಗೆ ಲಾಭ ಏನಪ್ಪ ಅಂತಂತಂದರೆ, ಎಕ್ಸಾಂಪಲ್ ಈಗ ನೀವು ಕೆಲಸ ಮಾಡ್ತಾ ಇರ್ತೀರಾ, ಕೆಲಸ ಮಾಡ್ತಿರುವಂಥದ್ದಲ್ಲಿ ಮಕ್ಕಳು ಎಜುಕೇಷನ್ ಓದ್ತಾ ಇರ್ತಾರೆ. ಓದ್ತಿರುವಂಥ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯ ನೀಡುವ ಅನ್ನೋ ಉದ್ದೇಶದಿಂದ ಈ ಒಂದು ಯೋಜನೆಯನ್ನು ತಂದಿದ್ದಾರೆ. ಇಲ್ಲಿ ಎರಡು ರೀತಿ ಬರುತ್ತೆ. ಒಂದು, ಕೆಲಸ ನಿರ್ವಹಿಸ್ತಿರುವಂಥ ಸಮಯದಲ್ಲಿ, ಆನಂತರ ಇದೇ ಕೆಲಸ ಮಾಡ್ತಿರುವ ಟೈಮಲ್ಲಿ ಏನಾದರೂ ಅಪಘಾತಗಳಾಗಿ ತಾವೇನಾದರೂ ದುರ್ಬಲತೆಯಾಗಿ ಕೈಕಾಲು ಊನಾಗಿ ಅಕಸ್ಮಾತ್ ಯಾರಾದರೂ ಮರಣ ಹೊಂದಿರೋ ಸಮಯದಲ್ಲಿ ಕೆಲವೊಂದು ಏನಾಗ್ತದೆ ಅಂದರೆ ನಮ್ಮಲ್ಲಿ ಕ್ಲೈಮ್ ಇರುತ್ತೆ. ಆ ಕ್ಲೈಮ್ಗಳನ್ನು ನೀವು ಪಡ್ಕೊಳ್ಬೇಕು ಅಂತಂದರೆ ಮೊದಲು ನೀವು ಈ ಒಂದು ಮಂಡಳಿಯಲ್ಲಿ ಸೊಸೈಟಿಯಲ್ಲಿ ನೋಂದಣಿ ಆಗಬೇಕು. ನೋಂದಣಿ ಆಗಿಬಿಟ್ಟು ನೀವೆಲ್ಲರೂ ಸ್ಮಾರ್ಟ್ ಕಾರ್ಡನ್ನು ತಗೊಳ್ಬೇಕು. ಆ ಸ್ಮಾರ್ಟ್ ಕಾರ್ಡ್ ಇದ್ದಾಗ ಮಾತ್ರ ನೀವು ಏನು ಮಾಡ್ಬೋದು ಅಂದರೆ ನೀವೆಲ್ಲ ಕ್ಲೈಮನ್ನು ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗುತ್ತೆ. ಹಾಗಾಗಿ ತಾವೆಲ್ಲರೂ ಯಾರು ಇದರ ಅಸಂಘಟಿತ ವರ್ಗ ಅಂತಂತಂದರೆ ಯಾವುದೇ ನಿಮಗೆ ಭದ್ರತೆ ಇರೋದಿಲ್ಲ. ಯಾವುದೇ ನಿಮಗೆ ESI PF ಒಂದೇ ಇರ್ತೀರಿ, ಯಾವುದೋ ಒಂದು ಕಂಪ್ನಿಯಿಂದ ಆಗಿರ್ಬೋದು, ಒಂದು ಟ್ರಾನ್ಸ್ಪೋರ್ಟಿಂದ ಆಗಿರ್ಬೋದು, ನೀವು ಯಾರು ಏನು ಮಾಡ್ತಾರೆ ಸರಿಯಾಗಿ ನಿಗದಿತ ಸಂಬಳ ಕೊಡಲ್ಲ, ESI ಮತ್ತು PF ಇರೋದಿಲ್ಲ. ಹಾಗಾಗಿ ಈ ಒಂದು ವರ್ಗದವರಿಗೆ ಸರ್ಕಾರದಿಂದ ಏನಾರು ಒಂದು ಫಲಾನ ಬೆನಿಫಿಟನ್ನು ಕೊಡಬೇಕು ಅನ್ನೋ ಉದ್ದೇಶದಿಂದ ಏನು ಮಾಡ್ತಾರೆ ಅಂದರೆ ರಾಜ್ಯ ಸರ್ಕಾರ ಈ ಒಂದು ಕಾಯ್ದೆ ಅಡಿಯಲ್ಲಿ ನಿಮಗೆ ಏನು ಮಾಡ್ತಿದೆ ಅಂತಂತ ಹೇಳಿದರೆ ಈ ಒಂದು ಸ್ಕೀಮನ್ನು ಜಾರಿ ತಂದಿದೆ. ಹಾಗಾಗಿ ದಯವಿಟ್ಟು ಎಲ್ಲರೂ ಯಾರು ಫಲಾನುಭವಿಗಳಿದ್ದಾರೆ, ಯಾರು ಲೋಡು ಅನ್ಲೋಡ್ ಇದ್ದಾರೆ, ಸುಮ್ಮನೆ ನಾನು ಯಾವುದೋ ಬೇರೆ ಕೆಲಸ ಮಾಡಿಬಿಟ್ಟು ನಾನು ಲೋಡ್ ಮಾಡ್ತೀನಿ, ಇಲ್ಲ ಅನ್ಲೋಡ್ ಮಾಡ್ತೀನಿ, ಮತ್ತು ಬೇರೆ ಕೆಲಸ ಮಾಡಿಬಿಟ್ಟು ನಾನು ಚಾಲಕ ವೃತ್ತಿ ನಿರ್ವಹಿಸ್ತೀನಿ, ಅಥವಾ ಕಂಡಕ್ಟರಾಗಿ ಕೆಲಸ ಮಾಡ್ತೀನಿ, ಅಥವಾ ಕ್ಲೀನರಾಗಿ ಕೆಲಸ ಮಾಡ್ತೀನಿ ಅಂತ ಸುಳ್ಳು ಹೇಳಿ ದಯವಿಟ್ಟು ಯಾರು ನೀವು ರಿಜಿಸ್ಟ್ರೇಷನ್ ಮಾಡ್ಕೊಳ್ಬೇಡಿ. ನಿಮ್ಮ ಕಾಯಂ ವೃತ್ತಿ ಇದೇ ಇದ್ದಾಗ ಮಾತ್ರ ದಯವಿಟ್ಟು ನೀವೆಲ್ಲರೂ ನಿಮ್ಮ ಸಂಘಟನೆಗಳ ಮುಖಾಂತರ ನೀವು ನೋಂದಣಿ ಮಾಡ್ಕೋಬೋದು. ಇಲ್ಲ ನಿಮಗೆ ಸಂಘಟನೆ ಮುಖಾಂತರ ಸಿಗದಿದ್ದ ಟೈಮಲ್ಲಿ ನಮ್ಮ ಕಾರ್ಮಿಕ ಇಲಾಖೆ ಇರುತ್ತೆ. ಕಾರ್ಮಿಕ ಇಲಾಖೆ ಆಫೀಸಲ್ಲಿ ಇದೆ ಅಂತಂದರೆ ಸೂಡಾ ಬಿಲ್ಡಿಂಗ್ ಇದೆಯಲ್ಲ, shimoga ಮತ್ತು ಭದ್ರಾವತಿ ನಗರಾಭಿವೃದ್ಧಿ ಪ್ರಾಧಿಕಾರ ಪೊಲೀಸ್ ಚೌಕಿಯಲ್ಲಿ ಆಫೀಸ್ ಇರುತ್ತೆ. ಆ ಆಫೀಸಿನಲ್ಲಿ ಸೆಕೆಂಡ್ ಫ್ಲೋರಲ್ಲಿ ಕಾರ್ಮಿಕ ಇಲಾಖೆಯ ಕಚೇರಿ ಇರುತ್ತೆ. ನೀವು ಯಾವಾಗಾದರೂ ಬಂದುಬಿಟ್ಟು ನಿಮ್ಮ ಡೌಟ್ಗಳನ್ನು, ನಿಮ್ಮ ಏನಾದರೂ ಡೌಟ್ ಇದ್ದರೆ ನಾವು ಹೇಗೆ ನೋಂದಣಿ ಮಾಡ್ಕೊಳ್ಬೇಕು, ಹೇಗೆ ಕ್ಲೈಮನ್ನು ನಾವು ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಏನಾದರೂ ಮಾಹಿತಿ ನಿಮಗೆ ಬೇಕಾದಲ್ಲಿ ದಯವಿಟ್ಟು ನಮ್ಮ ಕಚೇರಿಯನ್ನು ಸಂಪರ್ಕ ಮಾಡಿ.
11 ಕೆಟಗರಿ ಮೊದಲಿತ್ತು, ಅದ್ರ ಜೊತೆಗೆ ಈಗ ಇನ್ನೂ 10 ಕೆಟಗರಿಯನ್ನು, 10-11 ಕೆಟಗರಿಯನ್ನು ಸೇರಿಸ್ಕೊಂಡು 23 ಕೆಟಗರಿಗಳನ್ನ ಮಾಡಿ, ಅಂದರೆ 23 ವರ್ಗಗಳಿಗೆ ಈ ಯೋಜನೆಯನ್ನು ವಿಸ್ತರಿಸಲಿದ್ದಾರೆ. ಜೊತೆಗೆ ಪ್ರತ್ಯೇಕವಾಗಿ ಮೋಟಾರ್ ಸಾರಿಗೆ ಕಾಯ್ದೆಯನ್ನು ಜಾರಿಗೆ ತಂದು ಅವ್ರ ಮೂಲಕ ಮೋಟಾರ್ ಸಂಸ್ಥೆಯಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ, ಮೊದಲು ಚಾಲಕ ಮತ್ತು ಯಾವುದು ಕಂಡಕ್ಟರ್ ಇದ್ರಲ್ಲ, ಮತ್ತು ನಿರ್ವಾಹಕರು ಮತ್ತು ಕ್ಲೀನರ್ಗಳಿದ್ರಲ್ಲ, ಅವರಿಗೆ ಇದ್ದಂತಹ ಯೋಜನೆಗಳನ್ನು ಮತ್ತೆ ಇನ್ನೊಂದು 10 ವರ್ಗಗಳನ್ನು ಸೇರಿಸಿ, ಅಂದರೆ ಲೋಡು ಅನ್ಲೋಡಿಂಗ್ ಆಗಲಿ, ಮತ್ತು ಅಲ್ಲಿ ಬುಕ್ಕಿಂಗ್ ಸಿಬ್ಬಂದಿ ಆಗಲಿ, ಇನ್ನಿತರ ಯಾರೇ ಒಬ್ಬರು ಅಲ್ಲಿ ಕೆಲಸಗಳಿರ್ತಾರಲ್ಲ ಅಂಥವ್ರನ್ನೆಲ್ಲರನ್ನೂ ಸೇರಿಸಿ ಒಂದು ಕಾಯ್ದೆಯನ್ನು ಜಾರಿಗೆ ಪ್ರತ್ಯೇಕವಾಗಿ ಜಾರಿಗೆ ತರಲಾಗಿದೆ. ಅದು ಯಾವುದೋ ಮೋಟಾರ್ ಸಂಸ್ಥೆಯಲ್ಲಿ. ಅದರಲ್ಲಿ ನಿಮಗೆ ಇದು ಅಪಘಾತ ವಿಮೆ ಅಂತೇಳಿ ಅಪಘಾತ ಡೆತ್ ಕ್ಲೈಮ್ ಇದು ಮಾಡ್ತಾರೆ. ಮತ್ತು ಜೊತೆಗೆ ನಿಮಗೆ ಮಕ್ಕಳಿಗೆ ಶೈಕ್ಷಣಿಕ ಧನ ಸಹಾಯವನ್ನು ಕೊಡೋ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಅದರ ಜೊತೆಗೆ ಪಿಂಚಣಿ ಯೋಜನೆಯನ್ನು ಸಹಿತ ಜಾರಿಗೆ ತರಲಾಗಿದೆ. ಯಾವುದೇ ಇದು ಮೋಟಾರ್ ವಾಹನದ ಕಾಯ್ದೆ ಅಡಿಯಲ್ಲಿ ಬರುವಂಥ ಎಲ್ಲ ನೌಕರರಿಗೆ ಅದರಲ್ಲಿ ಅದರ ಜೊತೆಗೆ ಅಂಬೇಡ್ಕರ್ ಸಹಾಯಹಸ್ತ ಯೋಜನೆಯಲ್ಲಿ 23 ವರ್ಗಗಳಿದೆಯಲ್ಲ, ಅವ್ರಿಗೆ ಈಗ ಪ್ರಥಮ ಹೆಜ್ಜೆಯಾಗಿ ಯಾವುದು ಡೆತ್ ಕ್ಲೈಮು ಮತ್ತು ಇದ್ರದ್ದು ಅಪಘಾತ ವಿಮೆಯನ್ನು ಜಾರಿಗೆ ತರಲಾಗಿದೆ. ಸೊ ಇದನ್ನು ನಾನು ನಿಮಗೆ ಹೇಳೋದು ಅಂತಂದರೆ, ಇದನ್ನು ನೀವೆಲ್ಲ ಈ ಸ್ಮಾರ್ಟ್ ಕಾರ್ಡ್ ಯೋಜನೆಯನ್ನು ನೀವು ಬಳಸ್ಕೊಳ್ಳೋದಾದರೆ ಬಳಸ್ಕೊಂಡು.
ಇದನ್ನ ಗುರ್ತು ಮಾಡಬೇಕು. ನಿಮಗೆ ಗುರ್ತು ಮಾಡಿದ್ರೆ ಮಾತ್ರ ಅನುಕೂಲ ಆಗುತ್ತೆ. ಈಗ ಒಂದು ಕಾರ್ಡ್ ಕೊಡ್ತಾರೆ ಸಣ್ಣದು, ನಿಮಗೆಲ್ಲ ಗೊತ್ತಿದೆ, ಈ ಥರ ಕಾರ್ಡ್ ಕೊಡ್ತಾರೆ. ಆ ಥರ ಕಾರ್ಡ್ ಇಟ್ಕೊಂಡ್ರೆ ಏನು ಅನುಕೂಲ ಇದೆ ಅಂತ ಹೇಳ್ರಿ ಅಂತ ಹೇಳಿದೆ. ಇನ್ನೂ ಮಂಡಳಿ ಮಾಡಿದ್ದಾರೆ, ಈ ಥರ ಒಂದು ಕಾರ್ಡ್ ಕೊಡ್ತಾರೆ. ಆ ಮಂಡಳಿಯಲ್ಲಿ ಏನೇನು ಅನುಕೂಲ ಮಾಡಬೇಕು, ಅಮಾಲ್ರಿಗೆ ಏನು ಮಾಡಬೇಕು, ಡ್ರೈವರ್ಗಳಿಗೆ ಏನು ಮಾಡಬೇಕು, ಪಂಚರ್ ಹಾಕೋರಿಗೆ ಏನು ಮಾಡಬೇಕು, ಕ್ಲೀನರ್ಗಳಿಗೆ ಏನು ಮಾಡಬೇಕು, ಇದನ್ನು ತೀರ್ಮಾನ ಮಾಡ್ತಾರೆ ಸರ್ಕಾರ ಮುಂದಿನ ದಿವಸದಲ್ಲಿ. ಈ ಸಲ ಆದರೆ ಇಷ್ಟಕ್ಕೊಂದು ಜನ ಕಾರ್ಮಿಕರಿದ್ದಾರೆ, ಇವ್ರಿಗೊಂದು ಅನುಕೂಲ ಮಾಡಬೇಕು ಅಂತ ಸರ್ಕಾರನೂ ಯೋಚನೆ ಮಾಡುತ್ತೆ. ಹಾಗಾಗಿ ಇದರಿಂದ ಸದುಪಯೋಗ ನೀವು ಪಡ್ಕೋಬೇಕು. ನಿಮಗೆ ತುಂಬ ಜನ ಗೊತ್ತಿದ್ದಾರೆ. ಈಗ ನಾನು ನಾಗೇಶ ಇದ್ದಾನೆ, ಅಲ್ಲೊಂದು 20 ಜನ ಇದ್ದಾರೆ ಪೇಪರ್ ಫ್ಯಾಕ್ಟ್ರಿಯಲ್ಲಿ. ಅಲ್ಲಿ 20 ಜನ ಮಾಡಿ ಅವ್ರಿಗೆಲ್ಲ ಕರ್ಕೊಂಬರ್ಬೇಕು. ಇಲ್ಲಿ ಪಂಚರ್ ಅಂಗಡಿ ಇದ್ದಾರೆ, ಇಲ್ಲೆಲ್ಲ ವ್ಯಾನ್ಗಳು, ಡ್ರೈವರ್ಗಳು, ಕ್ಲೀನರ್ಗಳಿಲ್ಲ, ಅವ್ರಿಗೆಲ್ಲ ಕರ್ಕೊಂಬಂದು ಫಾರಮ್ ಇಲ್ಲಿ ಕೊಟ್ಟರೆ ಅವ್ರು ಕೊಡ್ತಾರೆ. ಅವರಿಗೆ ಅದನ್ನು ಫಿಲಪ್ ಮಾಡಿ ಮುಂದಿನ ದಿವಸದಲ್ಲಿ ಏನೇನು ನಿಮ್ಗೆ ಅನುಕೂಲ ಆಗಬೇಕೋ ನಮ್ಮ ಕುಪೇಂದ್ರ ಅವರು, ಪ್ರದೀಪ್ ಅವರು, ಇಲ್ಲಿ ವೇಣುಗೋಪಾಲ್ ಜಿಲ್ಲಾ ಕಾರ್ಮಿಕ ಇದ್ದಾರೆ, ರಘು ಇದ್ದಾರೆ, ಚಂದ್ರಣ್ಣವ್ರು ಇದ್ದಾರೆ, ಇವರೆಲ್ಲ ಸೇರಿ ನಿಮಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಕೇಳ್ಕೊಂಡು.
ಇವ್ರು ಯಾರೋ ಅಡ್ಡ ಬಂದ್ರು
ಇರಲಿ ಇರಲಿ ಇರಲಿ, ಒಂಚೂರು ಆಗುತ್ತೆ, ಅವೆಲ್ಲ ನಡೀತಾ ಇರ್ತೀವಿ.
ಲೈಟ್ ಬಿ ಕೆಲಸ ಆಗುತ್ತೆ.
ತೋರಣಗಳು ಎಳಿತಾರೆ.
ಮೋಟಾರ್ ಸಾರಿಗೆಗೆ ಸಂಬಂಧಪಟ್ಟಂತ ಯಾವ ಯಾವ ಕಾರ್ಮಿಕರು ಬರ್ತಾರೆ ಅವರಿಗೆ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಕಾರ್ಮಿಕ ಇಲಾಖೆಯ ಸೂಚನೆ ಮೇರೆಗೆ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಂಘದ ಹಾಗೆಯೇ ಡಬಲ್ ರೋಡಿನ ಲೋಡ್ ಅನ್ಲೋಡಿಂಗ್ ಕಾರ್ಮಿಕರ ಸಂಘದ ಸಹಯೋಗದೊಂದಿಗೆ ಇವತ್ತು ಕರ್ನಾಟಕ ಸಂಘದ ಎದುರಲ್ಲಿ ಬರ್ತಕ್ಕಂಥ ಡಬಲ್ ರೋಡಿನ ಸ್ಥಳದಲ್ಲಿ ಇವತ್ತು ಲೋಡ್ ಅನ್ಲೋಡಿಂಗ್ ಕಾರ್ಮಿಕರ ನೋಂದಾವಣಾ ಕಾರ್ಯವನ್ನು ಇವತ್ತು ಪ್ರಾರಂಭ ಮಾಡಿದ್ವಿ. shimogga ನಗರದಲ್ಲಿ ಬರ್ತಕ್ಕಂಥ ಎಲ್ಲ ಈ ಮೋಟಾರ್ ಸಾರಿಗೆಗೆ ಸಂಬಂಧಪಟ್ಟಂಥ ಕಾರ್ಮಿಕರಿಗೆ ಮೂಲಭೂತ ಸೌಕರ್ಯಗಳನ್ನು ನೀಡುವಂಥ ನಿಟ್ಟಿನಲ್ಲಿ ಏನು ರಾಜ್ಯ ಸರ್ಕಾರ ಕಾರ್ಮಿಕ ಮಂಡಳಿಯನ್ನು ರಚನೆ ಏನು ಮಾಡಿದೆ, ಅದರ ವ್ಯಾಪ್ತಿಯೊಳಗೆ ಅದರ ಸವಲತ್ತನ್ನು ಪಡ್ಕೊಳ್ಳೋದಕ್ಕೆ ಇವರಿಗೆ ಸ್ಮಾರ್ಟ್ ಕಾರ್ಡ್ಗಳನ್ನು ಮುಂದಿನ ದಿನದಲ್ಲಿ ಕೊಡಲಾಗುತ್ತೆ. ಈ ಸ್ಮಾರ್ಟ್ ಕಾರ್ಡಿನ ಮೂಲಕ ಈ ಶ್ರಮಿಕ ವರ್ಗದ ಮಕ್ಕಳಿಗೆ ಶಿಕ್ಷಣ, ಆರೋಗ್ಯ ಈ ಥರದ ಬೇರೆ ಬೇರೆ ಸವಲತ್ತುಗಳು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವ ಮಾತನ್ನು ಹೇಳ್ತಾ, ಇದನ್ನು ಈ ಮೋಟಾರ್ ಸಾರಿಗೆಗೆ ಸಂಬಂಧಪಟ್ಟಂಥ ಒಬ್ಬ ಚಾಲಕನಿಂದ ಹಿಡಿದು ಟೈರ್ ಪಂಚರ್ ಹಾಕೋನವರೆಗೆ ಬರ್ತಕ್ಕಂಥ ಎಲ್ಲ ಕಾರ್ಮಿಕರು ಇದರ ಸದುಪಯೋಗವನ್ನು ಮಾಡ್ಕೋಬೇಕು. ನಮ್ಮ ಸಂಘಟನೆ ಇರ್ಬೋದು, ಜೊತೆಯಲ್ಲಿ ಕಾರ್ಮಿಕ ಇಲಾಖೆಯ ಸಂಪರ್ಕ ಇರ್ಬೋದು ಮಾಡಿ ಅಲ್ಲಿ ಸ್ಮಾರ್ಟ್ ಕಾರ್ಡ್ಗಳಿಗೋಸ್ಕರ ನೋಂದಾವಣೆಯನ್ನು ಮಾಡ್ಕೋಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ತೇನೆ.
ನಮ್ಮ ಲೋಡಿಂಗ್ ಅನ್ಲೋಡಿಂಗ್ಗೆ ಇಷ್ಟು ದಿವಸ ಯಾವುದು ನಮಗೂ ಯಾವುದು ಇದು ಇದ್ದಿಲ್ಲಲ್ಲ, ಈಗ ಬಂದು ಸಂಘದವರು ಇದು ಮಾಡಿದ್ದಾರೆ, ನಮಗೆ ಭಾಳ ಸಂತೋಷ ಆಯಿತು. ಸಂತೋಷ ಲಾಡಿಂಗ್ ಸಾಹೇಬ್ರದ್ದು, ಅವರಿಂದ ನಮಗೆ ಸ್ವಲ್ಪ ಬೆನಿಫಿಟ್ ಸಿಕ್ಕಿದೆ. ಈಗ ಹಾಗೆ ಮಾಡಿದರೆ ನಮಗೆ ಅವಕಾಶ ಸಿಕ್ಕಿದೆ, ನಮಗೆ ಭಾಳ ಒಳ್ಳೆ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ ಈಗ ಅವರು. ನಮಗೇನು ನಾವು ಒಂದು 50-60 ಜನ ಇದ್ದೀವಿ, 100 ಜನ ಇಲ್ಲಿದ್ದೀವಿ, 100 ಜನ APMC 150 ಜನ ಇದ್ದೀವಿ, 250 ಜನ ಇಲ್ಲಿ ಇದ್ದೀವಿ ನಾವು. ಎಲ್ಲ ಇಲ್ಲೇ ಇದ್ದಿದ್ದು, ಅವ್ರು ಹೋಗಿ ಅಲ್ಲಿ ಬೇರೆ ಮಾಡ್ಕೊಂಡಿದ್ದಾರೆ, ಎಲ್ಲ ನಾವೇ. ಅವ್ರಿಗೇನು ದಯವಿಟ್ಟು ಅವರು ತೊಗೊಂಬಂದು ನಮ್ಗೆ ಕೊಟ್ಟಿದ್ದಾರಲ್ಲ, ಈಗ ಭಾಳ ಸಂತೋಷ ಆಯಿತು, ಅನುಕೂಲ ಆಗಿದೆ. ಈಗ ಇದೇ ಥರ ನಾವು ಏನೇ ಹೆಚ್ಚು ಕಮ್ಮಿ ಆದರೆ ಅವ್ರ ಹತ್ರನೇ ಹೋಗಿ ನಾವು ಹಿಂಗಾಗಿದೆ ಅಂತೇಳಿ ನಾವು ಅವ್ರ ಥರನೇ ಅದನ್ನು ಕೇಳ್ತೀವಿ ಸಂಘದವರಿಗೆ. ದಯವಿಟ್ಟು ಅವರಿಗೆ ನಮ್ಮದೇ ಏನಿದೆ ಸಂತೋಷ ಮಾಡಿ ಕೊಡಬೇಕು.
ಈ ದಿನ ಮೋಟಾರ್ ಸಾರಿಗೆ ಸಂಬಂಧಿಸಿದ ಚಾಲಕರನ್ನು ನೋಂದಾವಣೆ ಕಾರ್ಯಕ್ರಮವನ್ನು ರಾಜ್ಯ ಅಸಂಘಟಿತ ಕಾರ್ಮಿಕ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದೆ. ಈ ಸದುಪಯೋಗವನ್ನು shimogga ನಗರದಾದ್ಯಂತ
ಬಸ್ ಹಮಾಲಿಗಳು, ಬಸ್ ಚಾಲಕರು, ಸಾರಿಗೆಗೆ ಸಂಬಂಧಪಟ್ಟಂತ ಎಲ್ಲ ಕಾರ್ಮಿಕರು ಈ ಸದುಪಯೋಗವನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಇದೇ ಈ ಹೊತ್ತಿನ ವಿಶೇಷ ಸುದ್ದಿ ಹಾಗೂ ಮಾಹಿತಿಗಾಗಿ ನೋಡ್ತಿರಿ AI news. ಧನ್ಯವಾದಗಳೊಂದಿಗೆ ರಕ್ಷಿತಾ.